ಇವತ್ತು ನಿರ್ಮಾಣ ಆಗಿದೆ. ಆ ಹಿನ್ನೆಲೆಯೊಳಗೆ ಬಂಧುಗಳೇ, ನಾನು ನಿಮಗೆ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ತೀನಿ, ಇದನ್ನ ತಾವು ಒಪ್ಕೊಂಡು ಇದಕ್ಕೆ ಒಂದು ಅಮೆಂಡ್ಮೆಂಟ್ ಅನ್ನ ನಮ್ಮ ಸಹಕಾರ ಸಚಿವರು ಸೂಚನೆ ಮಾಡಿದ್ದಾರೆ. ಆ ಅಮೆಂಡ್ಮೆಂಟ್ ಏನು ಹೇಳುತ್ತೆ ಅಂತಂದ್ರೆ, nothing in this act shall be applicable to legal registered and regulated bodies like banks, including small finance banks, local area banks, regional rural banks and business correspondents of banks regulated by R B I, all cooperative banks and all cooperative societies registered under Cooperative Societies Act nineteen fifty-nine and shall and all Sauharda regist- societies registered under Karnataka Sauharda Sahakari Act, uh, Karnataka Act seventeen of two thousand, and all non-banking financial companies and housing corporations registered with R B I. Uh, ಈ ಒಂದು ತಿದ್ದುಪಡಿಯನ್ನ ನಾವು ಇದರಲ್ಲಿ ಸೇರಿಸ್ತಾ ಇದ್ದೀವಿ. ಈ ತಿದ್ದುಪಡಿಯೊಂದಿಗೆ ಈ ಮಸೂದೆಯನ್ನು ಅಂಗೀಕಾರ ಮಾಡಬೇಕು ಅಂತ ಹೇಳಿ ಅಧ್ಯಕ್ಷರು ತಮ್ಮ ಮುಖಾಂತರ ಕೇಳ್ತೇನೆ.
ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ. ಎರಡರಿಂದ ಹತ್ತೊಂಬತ್ತವರೆಗಿನ
ಒಂದ್ ಒಂದ್ ನಿಮಿಷ, ಒಂದ್ ಸಲಹೆ ಕೊಡ್ತ ಮಾನ್ಯ ಸಚಿವರೇ. ಈಗೇನ್ ಮೈಕ್ರೋ ಫೈನಾನ್ಸ್ ಅವ್ರು ಏನ್ ಮಾಡ್ತಾರ, ಮಹಿಳಾ ಸಂಘಗಳಿಗೆ ಹನ್ನೊಂದು ಮಂದಿ ಮೆಂಬರ್ಗಳು ಹಿಡಿದು ಐವತ್ತ ಐವತ್ತು ಸಾವಿರ ರೂಪಾಯಿ ಕೊಡ್ತಾರ. ಒಬ್ರು ಕಟ ಒಬ್ರ ತುಂಬಲಿಲ್ಲ ಅಂದ್ರ ಆ ಹತ್ತು ಮಂದಿ ಬಂದು ಅವ್ರ ಮನಿ ಮುಂದೆ ಕೂಡ್ಬೇಕು.
ಆಯ್ತು, ಈಗ ಏನ್ ಮಾಡ್ಬೇಕು ಹೇಳಿ?
ಇದಕ್ಕೇನ್ ಮಾಡ್ಬೇಕು ನೋಡ್ರಿ, ಆ ಹತ್ತು ಮಂದಿ ಕಿರುಕುಳ ಕೊಡ್ತಾರ ಅವ್ರು.
ಸಲಹೆ ಸಲಹೆ ಏನ್ ಕೊಡಿ ಈಗ.
ಅದೇ ಅದೇ ಅದನ್ನಕ್ಕೂ ಒಂದು ಏನು ಸಾಧ್ಯ ಇದ್ರೆ ಅದಕ್ಕೆ ಕಟಿಬಂಧನ ಹಾಕ್ರಿ.
ಓಕೆ
ಅವರು ಅವರು ವಸೂಲು ಮಾಡ್ಲಿ, ಬೇಕಾದ್ರೆ ಕೋರ್ಟ್ಗೆ ಹೋಗ್ಲಿ. ಅದ್ರ ಹತ್ತು ಮಂದಿ ಹೆಣ್ಮಕ್ಳನ್ನ ತಂದು ಅವ್ರ ಮನಿ ಮಂದಿ ಕುಣಿಸೋದು ಬೇಡ.
ಓಕೆ ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ. ಎರಡರಿಂದ ಹತ್ತೊಂಬತ್ತರವರೆಗಿನ ಖಂಡಗಳು ವಿಧೇಯಕದ ಅಂಗವಾಗಿರಬೇಕೆಂದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವಕ್ಕೆ ಒಪ್ಪಿಗೆ ದೊರಕಿದೆ. ಎರಡರಿಂದ ಹತ್ತೊಂಬತ್ತರವರೆಗಿನ ಖಂಡಗಳು ವಿಧೇಯಕದ ಅಂಗವಾದವು. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ತಿದ್ದುಪಡಿಗಳೊಂದಿಗೆ ವಿಧೇಯಕದ ಭಾಗವಾಗಬೇಕೆಂಬುದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವವು ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ತಿದ್ದುಪಡಿಗಳೊಂದಿಗೆ ವಿಧೇಯಕದ ಅಂಗವಾಗಿದೆ. ಮಾನ್ಯ ಮುಖ್ಯಮಂತ್ರಿ ಪ್ರಸ್ತಾವ ಮಂಡಿಸಿ.
ವಿಧೇಯಕವನ್ನು ಅಂಗೀಕಾರ ಮಾಡಬೇಕು ಅಂತ ಹೇಳಿ ತಮ್ಮ ಮೂಲಕ ಸದನಕ್ಕೆ ವಿನಂತಿ ಮಾಡ್ತೇನೆ.
ಪ್ರಸ್ತಾವನೆ ಮಂಡಿಸಲಾಗಿದೆ. ಅದನ್ನೀಗ ಸಭೆ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತಿಪ್ಪತ್ತನೇ ಸಾಲಿನ ಕರ್ನಾಟಕ ಕಿರು ಮೈಕ್ರೋ ಸಾಲ ಮತ್ತು ಸಣ್ಣ ಸಾಲ ಬಲವಂತದ ಕ್ರಮಗಳ ಪ್ರತಿಬಂಧಕ ವಿಧೇಯಕವನ್ನು ತಿದ್ದುಪಡಿಗಳೊಂದಿಗೆ ಈ ಸಭೆಯು ಅಂಗೀಕರಿಸಬೇಕು. ಸಬ್ ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು.
ಹೌದು.
ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕಕ್ಕೆ ಅನುಮೋದನೆ ದೊರಕಿದೆ.
ಫೈನಾನ್ಸ್ ಡಿಪಾರ್ಟ್ಮೆಂಟ್ ಯಾರು?
ಯಾಕೆ ಸದಸ್ಯರೆಲ್ಲ ಹೌದು ಈಗ ಹೌದು ಹೇಳುವುದಿಲ್ಲ? ಇಲ್ಲ, ಹಾ, ಇಲ್ಲದಿದ್ರೆ ಎಷ್ಟು ಬೊಬ್ಬೆ, ಅಲ್ಲಿಂದ ಎಷ್ಟು ಬೊಬ್ಬೆ, ಇಲ್ಲಿಂದ ಎಷ್ಟು, ಬಿಲ್ ಬಗ್ಗೆ ಒಬ್ಬರು ಬಾಯೇ ಬರುದಿಲ್ಲಲ್ಲ.
ಪರವಾಗಿದೆ ಅಂತ ನೀವು ಹೇಳ್ತೀರಿ. ಅಟ್ಲೀಸ್ಟ್ ಹೌದನ್ನ ಕಡೆ ಕಲಿಸ್ರಿ. ಮ್ಯಾಲ ಇಷ್ಟು ಜನ ಕುಂತ್ ನೋಡ್ತಿರ್ತಾರ.
ನೀವು ಸರ್ವ ಸರ್ವಾನುಮತದಿಂದ ಅಂತ ಹೇಳಿ ನಾವೆಲ್ಲ ಹೌದು ಅಂತೀವಿ.
ಮೌನಂ ಸಮ್ಮತಿ ಸೂಚನ
ಅಷ್ಟು ಮಾತ್ರ ಅಲ್ಲ,
ಮಾನ್ಯ ಅಧ್ಯಕ್ಷ,
ಮೌನಂ ಸಮ್ಮತಿ ಸೂಚನ.
ಆಕ್ಚುಲಿ ನೀವು ಬಿಲ್ ಬಗ್ಗೆ ಚರ್ಚೆ ಮಾಡಿ ಇದರಲ್ಲಿ ಆಸಕ್ತಿ ವಹಿಸಬೇಕು.
ಸರ್ವಾನುಮತದಿಂದ ಅಂತ ಹೇಳಿ ನಾವೆಲ್ಲ ಹೌದು ಹೌದು ಅಂತ ಹೇಳ್ತೀವಿ.
ಇದರಲ್ಲಿ ಯಾರು ಸಬ್ಜೆಕ್ಟೇ ಇಲ್ಲ. ಬೇರೆ ಏನಾದ್ರೂ ಒಂದು ಪೇಪರ್ ಹಿಡ್ಕೊಂಡು ಸಬ್ಜೆಕ್ಟ್ ತಕೊಂಡ್ರೆ ಇಲ್ಲಿ ಇಬ್ಬರು ಯುದ್ಧ ಎಷ್ಟು, ಆ ಕಡೆ ಈ ಕಡೆ ಚರ್ಚೆ ಎಷ್ಟು, ಏನಾದರೂ ಚರ್ಚೆ, ಏನು ಸಲಹೆ ಸೂಚನೆ, ಎಷ್ಟು ಬೊಬ್ಬೆ ಬೊಬ್ಬೆಗೆ ಯುದ್ಧಕ್ಕೆ ಬರುವ ರೀತಿ ಬರ್ತೀರಿ. ಈಗ ಬಿಲ್ಲಿಗೆ ವಿಷಯವೇ ಇಲ್ಲ, ಹೋಗ್ಲಿ ಏನ್ ಬೇಕಾದ್ರೆ ಆಗ್ಲಿ ಅಂತ ಬಿಲ್ ಬಗ್ಗೆ ಆಸಕ್ತಿ ಕೊಡಿ. ಈಗ ಎರಡನೇ ಬಿಲ್ ಪರ್ಯಾಲೋಚನೆ ಪ್ರಸ್ತಾವನೆ ಸಭೆಗೆ ಕರ್ನಾಟಕ ಗಿರವಿದಾರರ ತಿದ್ದುಪಡಿ ವಿಧೇಯಕವನ್ನು.
ಸನ್ಮಾನ್ಯ ಸಭಾಧ್ಯಕ್ಷರೇ, ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ಗಿರವಿದಾರರ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಯಾಲೋಚಿಸಬೇಕೆಂದು ಸೂಚಿಸುತ್ತೇನೆ.
ಓಕೆ, ಪರ್ಯಾಲೋಚನೆ ಪ್ರಸ್ತಾವನೆ ಸಭೆಗೆ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತಿಪ್ಪತ್ತು ಸಾಲಿನ ಕರ್ನಾಟಕ ಗಿರವಿದಾರರ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸುತ್ತೆ ಎಂಬ ವಿಷಯ ಸಭೆಯ ಮುಂದೆ ಇದೆ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ. ಮಾನ್ಯ ಸಚಿವರು ವಿವರಣೆ ನೀಡಿ.
ಸನ್ಮಾನ್ಯ ಸಚಿವರೇ, ಅಧ್ಯಕ್ಷರೇ, ಲೈಸೆನ್ಸ್ ಯುಕ್ತ ಗಿರವಿದಾರ ಮತ್ತು ಲೈಸೆನ್ಸ್ ರಹಿತ ಗಿರವಿದಾರರು ನೀಡುವ ದುಬಾರಿ ಬಡ್ಡಿ ದರಗಳ ಅನುಚಿತ ತೊಂದರೆ ಮತ್ತು ಬಲವಂತದ ವಸೂಲಾತಿ ವಿಧಾನಗಳಿಂದ ಆರ್ಥಿಕವಾಗಿ ದುರ್ಬಲ ವರ್ಗಗಳು ಮತ್ತು ವ್ಯಕ್ತಿಗಳನ್ನು ರಕ್ಷಿಸುವುದಕ್ಕಾಗಿ ಕರ್ನಾಟಕ ಗಿರವಿದಾರ ಅಧಿನಿಯಮ ಸಾವಿರದ ಒಂಬೈನೂರ ಅರವತ್ತೊಂದು ಮತ್ತು ಅರವತ್ತೆರಡು ಕರ್ನಾಟಕ ಅಧಿನಿಯಮ ಹದಿಮೂರು ತಿದ್ದುಪಡಿ ಮಾಡುವ ಅವಶ್ಯಕತೆ ಎಂದು ನಮ್ಮ ಮುಂದೆ ಮಂಡಿಸಿದ್ದೇನೆ ಸದನದಲ್ಲಿ. ಅಧ್ಯಕ್ಷರೇ, ಈಗಾಗಲೇ ಮೈಕ್ರೋ ಫೈನಾನ್ಸ್ ಬಿಲ್ ಅಲ್ಲಿ ಏನೆಲ್ಲ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ, ಅದರ ಅನ್ವಯ ನಮ್ಮಲ್ಲಿ ಕೆಲವು ಏನು ಎಕ್ಸಿಸ್ಟಿಂಗ್ ಆಕ್ಟ್ ಏನಿತ್ತು, ಆಕ್ಟ್ ಅಲ್ಲಿ ಕೆಲವು ಆ ಒಂದು ರೀತಿನಲ್ಲಿ ಈ ಮೊದಲು ಲೈಸೆನ್ಸ್ ಅವಧಿನ ನಾವು ಐದು ವರ್ಷಕ್ಕೆ ಅಂತೇಳಿ ಈ ಸೌದಿ ಕಾಲದಲ್ಲೇ ಮಾಡಿದ್ರು, ಒಂದು ವರ್ಷ ಇದ್ದಿದ್ದು ಐದು ವರ್ಷ ಅಂತೇಳಿ. ಅದನ್ನ ನಾವು ಎರಡು ವರ್ಷಕ್ಕೆ ಅಂತೇಳಿ ತಿದ್ದುಪಡಿ ಮಾಡಿರ್ತಕ್ಕಂಥದ್ದು. ಮತ್ತೆ ಅಪರಾಧಗಳಿಗೆ ಶಿಕ್ಷೆ ಮೊದಲು ಒರಿಜಿನಲ್ ಆಕ್ಟ್ ಅಲ್ಲಿ ಐನೂರು ರೂಪಾಯಿ ಇತ್ತು, ಅದನ್ನು ನಾವು ಐದು ಲಕ್ಷಕ್ಕೆ ಏನು ಮೈಕ್ರೋ ಫೈನಾನ್ಸ್ ಆಕ್ಟ್ ಅಲ್ಲಿ ಏನದನ್ನ ಅಮೆಂಡ್ಮೆಂಟ್ ತಂದಿದ್ದಾರೆ, on par with that act ನಾವು ಕೂಡ ಕೆಲವು ಅಮೆಂಡ್ಮೆಂಟ್ ಗಳನ್ನ ತಂದಿರತಕ್ಕಂಥದ್ದು. ಹಾಗೇನೆ ಅವರಿಗೆ ಶಿಕ್ಷೆ ಅವಧಿ ಆರು ತಿಂಗಳಿತ್ತು ಒರಿಜಿನಲ್ ಆಕ್ಟ್ ಅಲ್ಲಿ, ಈಗ ಅಮೆಂಡ್ಮೆಂಟ್ ಮಾಡಿ ಹತ್ತು ವರ್ಷ. ಯಾಕೆಂದ್ರೆ ಏಳು ವರ್ಷದ ಮುಂಚೆ ಶಿಕ್ಷೆ ಇದ್ರೆ ಅವನ್ನ ಅರೆಸ್ಟೇ ಮಾಡಂಗಿಲ್ಲ ಪೊಲೀಸ್ನವರು, ಆ ರೀತಿ ಕಾನೂನು ಇವತ್ತಿರೋದು. ಹಾಗಾಗಿ ಅದನ್ನ to make it cognizable and non bailable ಅದನ್ನ ನಾವು ಹತ್ತು ವರ್ಷಕ್ಕೆ ಅಂತ ಹೇಳಿ ಅಲ್ಲಿ ತಂದಿದ್ದೇವೆ. ಅದೇ ಪ್ರಕಾರ ಇಲ್ಲಿನೂ ಕೂಡ ತಂದಿರತಕ್ಕಂಥದ್ದು.